ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಶಿರಹಟ್ಟಿ ಪಟ್ಟಣದಲ್ಲಿ ಉತ್ತರ ಕರ್ನಾಟಕ ಮಹಾಸಭಾ ಅರಣ್ಯ ಹಕ್ಕು ಹೋರಾಟ ಸಮಿತಿ, ಕಪ್ಪತಗುಡ್ಡ ಹೋರಾಟ ಸಮಿತಿ, ಗದಗ ಜಿಲ್ಲೆ ಬಗರ್ ಹುಕುಂ ಸಾಗುವಳಿ ಹೋರಾಟಗಾರರ ಸಮಿತಿ ಗದಗ್, ಮುಂಡ್ರಗಿ, ಶಿರಹಟ್ಟಿ, ಲಕ್ಷ್ಮೇಶ್ವರ, ರೋಣ, ಗಜೇಂದ್ರಗಡ ರೈತಪರ ಸಂಘಟನೆಗಳು, ವಿವಿಧ ಪ್ರಗತಿಪರ ಸಂಘಟನೆಗಳ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಶಿರಹಟ್ಟಿ ತಾಲೂಕಿನ ಫಕೀರೇಶ್ವರ ಮಠದಿಂದ ಗದಗ ಜಿಲ್ಲಾಡಳಿತದ ಕಚೇರಿವರೆಗೆ ಪಾದಯಾತ್ರೆಯ ಮೂಲಕ ಬೃಹತ್ ಪ್ರತಿಭಟನೆ ಮತ್ತು ಅಹೋರಾತ್ರಿ ಧರಣಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪಾದಯಾತ್ರೆಯಲ್ಲಿ ಲಕ್ಷ್ಮೇಶ್ವರ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಮಾಗಡಿಯವರು ಪಾಲ್ಗೊಂಡು ಪಾದಯಾತ್ರೆಯನ್ನು ಉದ್ದೇಶಿಸಿ ಮಾತನಾಡಿದರು.
ರೈತರು ಬಗರ್ ಹುಕುಂ ನೋಡಿ, ಏನಂತಂದ್ರೆ ಚಳವಳಿ ಮಾಡುವಂತ ಮುಖಾಂತರ ನಾವು ರೈತರ ನಮ್ಮ ಹಕ್ಕನ್ನ ಕೇಳೋ ಮಟ್ಟದಾಗ ಏನಂದ್ರ ಯಾವ ಮಟ್ಟದಾಗ ನಮ್ಮನ್ನ ಸರ್ಕಾರ ನಡೆಸ್ಕೊಳ್ಕೊಂತೈತೆ ಅಂತೇಳಿ ವಿಚಿತ್ರ ಅನ್ನತ್ತೆ. ಯಾವ್ದ ಅಧಿಕಾರಿಗಳಿರ್ಲಿ, ಯಾವ್ದಾರ ಏನಾರ ಅಲ್ಲಿ ಸರ್ಕಾರ ಆಸ್ತಿ ಇದ್ದಿದ್ದನ್ನ ಮಿನಿಸ್ಟರ್ಗೆ, MLAರಿಗೆ ಸೂಚನೆ ಮಾಡಿ ಅಂತಲ್ಲಿ ಅದಾವ ನೋಡ್ರಿ, 2 ಎಕರೆ ಹಿಡಿದ್ರೆ ಕಬಳಿಸ್ರಿ ಅಂತ ಹೇಳಂತ ಮಟ್ಟದಾಗ ಆಗೈತಿ. ರೈತರು 40-50 ವರ್ಷಗಳಿಂದ ಸುಮಾರು ಮಾಡ್ಕೊಂಡು ಬಂದಂತ ಅವರು ಪಟ್ಟಾಗ ಕೊಡದಾಗದಂತ ಒಂದು ಇವತ್ತ ಸರ್ಕಾರ ಬೇಕಾ? ಏನ್ ಮಾಡ್ತಾ ಇದ್ದೀರಿ ಶಾಸಕರೇ, ಸಚಿವರುಗಳೇ? ನೀವು ವಿಧಾನಸೌಧದಾಗ ಅಪ್ಪರ್ಸೋದಷ್ಟೇ ಅಲ್ಲ, ರೈತರ ಧ್ವನಿಯಾಗಿರ್ರಿ, ರೈತರ ಪರವಾಗಿರ್ರಿ. ಇವತ್ತು ನಡೀತಕ್ಕಂತ ಈ ರೈತ ಹೋರಾಟಕ್ಕ ಯಾರ್ಯಾರು ಬರಬೇಡ ಅಂತ ಹೇಳ್ರಿ. ಮಾನವರ ಎಲ್ಲಾ ಗೊತ್ತದಾವು. ನೀವು ರೈತರನ್ನ ಹೋರಾಟ ಹತ್ತಿಕ್ಕಂತ ಕೆಲಸ ಮಾಡಕ್ ಕುಂತೀರಿ, ಇದು ಬಹಳ ದಿನ ನಡೆಯೋದಿಲ್ಲ, ಇದು ಶಾಶ್ವತನೂ ಅಲ್ಲ. ಯಾರೋ ಸಚಿವರಿರ್ಲಿ, ಶಾಸಕರಿರ್ಲಿ, ಇವತ್ತು ಕೊಟ್ಟಂತ ಕಾರ್ಯಕರ್ತರ ಎಲ್ಲ ರೈತರ ಭಿಕ್ಷೆ ಹೊರತು ನೀವೇನು ಮಹಾರಾಜರಲ್ಲ. ವಿಧಾನಸೌಧ ಕುಂದರ್ಸಿರಲ್ಲ, ನೀವು ಮಹಾರಾಜಕ್ಕೆ ನಿಮ್ ಕುರ್ಚಿಯನ್ನ ಕುಂದರ್ಸಿಲ್ಲ. ರೈತರನ್ನ ರೈತರ ಧ್ವನಿಯಾಗಿ, ಬಡವರ ಧ್ವನಿಯಾಗಿ, ಕಾರ್ಯಕರ್ತರ ಧ್ವನಿಯಾಗಿ ಕುಂದರ್ಸಕ್ಕ ಕುಂತಾರ ಹೊರತು ನಿಮ್ಮನ್ನೇನು ಅಲ್ಲೇನು ನಿಮ್ಗೇನ್ ಫಿಕ್ಸ್ ಇಲ್ಲ. ನಿಮ್ ಕೊಟ್ಟದ್ದನ್ನ ಕಸುಗಳ ಹಕ್ಕುನು ಅವ್ರಿಗೆ ಕಾರ್ಯಕರ್ತರಿಗೆ ಐತಿ. ದಯಮಾಡಿ ಎಲ್ಲಾ ರೈತರಿಗೆ ಬೆಂಬಲ ಕೊಡ್ರಿ. ಸಚಿವರು ಇರ್ಬೋದು, ಶಾಸಕರುಗಳಿರ್ಬೋದು, ಈ ಹೋರಾಟ ಇಷ್ಟಕ್ಕೆ ನಿಲ್ಲಂಗಿಲ್ಲ. ರವಿಕಾಂತ್ ಅಂಗಡಿ ಅವರ ನೇತೃತ್ವದಾಗ ಹೋರಾಟ ಮುಂದಿನ ವಾರ ಲಕ್ಷ್ಮೇಶ್ವರ ತಾಲೂಕಿನಾಗ ಇಟ್ಕೊಂತೇವಿ, ಬೃಹತ್ ಮಟ್ಟದಾಗ ಇಟ್ಕೊಂತೇವಿ. ತಾವೆಲ್ಲ ರೈತರು ಬಂದು ಬೆಂಬಲ ಸೂಚಿಸ್ರಿ. ನಾವು ಶಿರಹಟ್ಟಿ ಭಾಗದಿಂದ ನೀವೇನ್ ಇವತ್ತು ಕೂಡಿರಲ್ಲ, ಲಕ್ಷ್ಮೇಶ್ವರದವ್ರು ಎಲ್ಲಾರು ಕೂಡಿ ಈ ಚಳವಳಿಗೆ, ಅಹೋರಾತ್ರಿ ಧರಣಿಗೆ ನಿಮ್ ಜೊತೆಗೆ ಎಲ್ಲಾ ಸಮಾಜದ ಮುಖಂಡರು ಒಳಗೊಂಡು ನಾವು ಸಹಕಾರ ಮಾಡ್ತೇವೆ. ನನಗೆ ಮಾತಾಡಕ್ ಅನುಮಾಡಿ ಕೊಟ್ಟಂತ ಎಲ್ಲ ರೈತ ಬಾಂಧವರಿಗೆ, ರವಿಕಾಂತ ಅಂಗಡಿಯವರಿಗೆ ವಂದಿಸಿ ಮಾತು ವಿರಾಮ ಹೇಳ್ತೇನೆ.
ರೈತರು ತಮ್ಮ ಹಕ್ಕನ್ನ ಹೋರಾಟದ ಮೂಲಕ ಪಡೆಯುವಂತಹ ಪರಿಸ್ಥಿತಿ ಒದಗಿ ಬಂದಿದೆ. ಜನಪ್ರತಿನಿಧಿಗಳು ರೈತರ ಧ್ವನಿಯಾಗಿ ರೈತ ಹಣ ಸಂಕಷ್ಟಕ್ಕೆ ಸ್ಪಂದಿಸಬೇಕಾದ ಕೆಲಸ ಮಾಡಿ. ನಿಮ್ಮನ್ನ ಮತ ಹಾಕಿ ಆರಿಸಿ ಕಳಿಸಿದ್ದು ರೈತರ ಕ್ಷೇತ್ರದ ಜನತೆಯ ಸೇವೆ ಮಾಡಲೆಂದು. ಅಧಿಕಾರ ಶಾಶ್ವತವಲ್ಲ, ರೈತರ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಗುಡುಗಿದರು. ಈ ಸಂದರ್ಭದಲ್ಲಿ ರವಿಕಾಂತ್ ಅಂಗಡಿ, ಮಂಜುನಾಥ್ ಮುಳಗುಂದ್, ಅಭಯ್ ಕುಮಾರ್ ಜೈನ್, ಹನುಮಂತಪ್ಪ ವಡ್ಡರ್, ಚೆನ್ನಪ್ಪ ಅಕ್ಕಿಗುಂದ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿದ್ದರು.